ಸರ್, ನಿಮಗೆ ಎಷ್ಟು ಅವಕಾಶಗಳು ಫೋನಲ್ಲಿ ಬಂದು ಮತ್ತೆ ನೀವು ಫೋನಲ್ಲಿ ವೇಟ್ ಮಾಡಿ ಕಾಲ್ಗ ಕಾದು ಇನ್ನೂ ಬರದೆ ಹಂಗೆ ಪೆಂಡಿಂಗ್ ಅಲ್ಲಿದೆ?
ದಯವಿಟ್ಟು ನಾನು ಹೇಳ್ಕೊಟ್ಟಿಲ್ಲ ಇದನ್ನ ಕೇಳು ಅಂತ ಅವ್ರು ಕೇಳ್ತಿದ್ದಾರೆ. ನಮಗೆ ಈಗಿನ ಕಲಾವಿದರಿಗೆ ಆಗ್ತಿರುವಂತಹ ನೋವದೇ. ಸರ್ ನಿಮ್ ಫೋಟೋ ಕಳಿಸಿ, ಸರ್ ಈ ರೀತಿ ಫೋಟೋ ಕಳಿಸಿ ಅಂತಾರೆ. ನಾವು ಸೆಲೆಕ್ಟ್ ಆಗಿದೀವೋ ಇಲ್ವೋ ಅಂತಾನೂ ಹೇಳಲ್ಲ ಅವರು. ಇಂಥ ದಿವಸದೊಳಗಡೆ ಶೂಟಿಂಗ್ ಬರುತ್ತೆ ಅಂತ ಹೇಳ್ತಾರೆ, ಮತ್ತೆ ಫೋನ್ ಮಾಡಲ್ಲ. ಕಲಾವಿದರಿಗೆ ದಯವಿಟ್ಟು ನೀವು ಎಲ್ಲಾರ ಕೈಯಲ್ಲೂ ನಮ್ಮನ್ನ ಕೊಡಬೇಡಿ. ಹೊಸ ಮ್ಯಾನೇಜರ್ಸ್ ಇರ್ತಾರೆ, ಅಂದ್ರೆ ಜೂನಿಯರ್ ಮ್ಯಾನೇಜರ್ಸ್, ಸೀನಿಯರ್ ಮ್ಯಾನೇಜರ್ಸ್ ಎಲ್ಲ ತುಂಬಾ ಜನ ಇದ್ದಾರೆ. ಯಾಕಂದ್ರೆ ನಾನೇ ತುಂಬಾ ಹತ್ರದಿಂದ ಗೊತ್ತು ಮ್ಯಾನೇಜರ್ಸ್, ಅವ್ರು ತುಂಬಾ ಮರ್ಯಾದೆ ಕೊಡ್ತಾರೆ, ಓ ನಮ್ಮ ಆರ್ಟಿಸ್ಟು ಅಂತ. ಹೊಸಬರಿಗೆ ನೀವು ನಮ್ಮ ನಂಬರ್ನ ಕೊಟ್ಟಾಗ ನಾವು ಏನ್ ಕೆಲಸ ಮಾಡಿದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರುಗಳು ಅಷ್ಟೇ, ಇದೇನೇ ವೃತ್ತಿಪರವಾಗಿ ಏನ್ ಬಂದಿಲ್ಲ, ಅಲ್ಲಿ ಚಾನ್ಸ್ ಇದೆ ಅಂತ ಹೋಗೋಣ ಅಂತ ಬಂದಿರೋರು ಎಷ್ಟೋ ಜನ ಇದ್ದಾರೆ. ಕಂಠಘೋಷವಾಗಿ ಹೇಳ್ತೀನಿ ನಾನು, ಅವ್ರು ಯಾರೂ ನಿರ್ಮಾಪಕರನ್ನ ಬೆಳೆಸ್ಬೇಕು, ಕನ್ನಡ ಇಂಡಸ್ಟ್ರಿನ, ಸೀರಿಯಲ್ ಇಂಡಸ್ಟ್ರಿನ ನಮ್ಮ ಜವಾಬ್ದಾರಿ ಇದೆ ಅನ್ನೋದು ತಲೆಗೆ ಹಾಕೊಂಡಿಲ್ಲ. ಅವ್ರು ಏನ್ ಹೇಳಿದ್ರು, ಯಾರೋ ಒಂದಷ್ಟು ಜನ ಆರ್ಟಿಸ್ಟ್ ಬೇಕಂತೆ, ಆ ಅಷ್ಟು ಜನ ಆರ್ಟಿಸ್ಟ್ ಬೇಕು ಅನ್ನುವ ಲಿಸ್ಟಿಗೆ ನಮ್ಮನ್ನು ದಯವಿಟ್ಟು ಹಾಕ್ಬೇಡಿ, ಸೀನಿಯರ್ ಕಲಾವಿದರುಗಳನ್ನ ಹಾಕ್ಬೇಡಿ.
ಇದ್ದಾರೆ.
ಯಾಕೆಂದ್ರೆ ಅವ್ರಿಗೆ ನಮ್ಮ ಜೊತೆ ಹೇಗೆ ಸಂಬೋಧಿಸ್ಬೇಕು ಅಂತ ಗೊತ್ತಿಲ್ಲ, ಹೇಗೆ ನಮ್ಮನ್ನ ಯಾವ ರೀತಿ ನಾವ್ ಯಾರು ಅಂತಾನೆ ಅವ್ರಿಗೆ ಗೊತ್ತಿಲ್ಲ. ಸರ್ ನಿಮ್ ಫೋಟೋ ಕಳಿಸಿ, ಆಮೇಲೆ ಹೇಳ್ತಾರೆ ಸರ್ ನೀವಾ ಅಂತ ಕೇಳೋರು ಇದ್ದಾರೆ. ಅದು ತುಂಬಾ ನೋವಾಗುತ್ತೆ. ಮತ್ತೆ ಇನ್ನೊಂದೇನೊಂದು ಸಣ್ಣ ವಿಷಯ, ಸರ್ ಈಗ ಪಾತ್ರಕ್ಕೆ ತಾವು ಅಲ್ಲೇನೋ ಇದರಿಂದ ಆಗ್ಲಿಲ್ಲ, ಇದನ್ನೆಲ್ಲ ನೆಕ್ಸ್ಟ್ ಟೈಮ್ ಆದಾಗ ಹೇಳ್ತೀನಿ. ಒಂದು Sowjanya ಇರಬೇಕು ಸೀನಿಯರ್ ಆರ್ಟಿಸ್ಟ್ಗಳಿಗೆ ಅಷ್ಟೇ. 25 ವರ್ಷ ಸೀನಿಯರ್ ರೀ, <laughs> ಫೋನ್ ಮಾಡಿ ಸರ್ ನಿಮ್ಗೆ ಈ ಪಾತ್ರಕ್ಕೆ ಇದು ಈ ರೀತಿ ತೊಂದರೆ ಆಗಿದೆ, ಇದಕ್ಕೆ ನೀವು ಆಗ್ತಿಲ್ಲ ಸರ್ ಅಷ್ಟು ಹೇಳಿದ್ರೆ ಏನಂತೆ. ಆದ್ರೆ ಮುಂದುವರೆದಿದ್ದೇ ಇದೆ, ಆಗದೆ ಹೋದಾಗ ಹೇಳ್ಬಿಟ್ರೆ ಅವ್ರಿಗೊಂಥರ ಹೌದಾ, ಹಾ
ಪಾಪ ನೀವು ಹೋಪಲ್ಲಿ ಇರ್ತೀರಾ, ನಿಮ್ಮ ಕಮಿಟ್ಮೆಂಟ್ಸ್ ಗಳನ್ನ ತಳ್ಕೊಂಡಿರ್ತೀರಾ,
ಹೌದು ಕಾಯ್ತಾ ಇರ್ತೀವಿ. ಏನೂ ಹೇಳದೆ ಹೋದ್ರೆ ನಾವು ಇಷ್ಟಾಗ್ಲೆ ಈಗಿನ ನಮ್ಮನ್ನ ನಿರ್ಮಾಪಕ ಸ್ನೇಹಿತರಿಗೆ ಹೇಳ್ತಿರೋದು, ಸುಮಾರು ಒಂದು 30-40 ಮ್ಯಾನೇಜರ್ ಅಂತ ಹೇಳಿರೋರಿಗೆ ನಾವು ಫೋಟೋಸ್ ಕಳಿಸಿದೀವಿ. ನೀವು ನಂಬಲ್ಲ, ಒಬ್ಬೊಬ್ರು ವಾಪಸ್ ಫೋನ್ ಮಾಡಿ ಸರ್ ಈ ರೀತಿಯಿಂದ ಈ ವಿಷಯದಿಂದ ನೀವು ಅದಕ್ಕೆ ಸೆಲೆಕ್ಟ್ ಆಗಿಲ್ಲ, ನಮ್ಗೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ನಾವು ಅಕಸ್ಮಾತ್ ಸರ್ ನೀವು ತುಂಬಾ ದಪ್ಪ ಇದ್ದೀರಾ ನೀವು ಸೆಲೆಕ್ಟ್ ಆಗಿಲ್ಲ, ನೀವು ತುಂಬಾ ಸಣ್ಣ ಇದ್ದೀರಾ ನೀವು ಸೆಲೆಕ್ಟ್ ಆಗಿಲ್ಲ, ಅಥವಾ ನೀವು ಈ ತರ ಗಡ್ಡ ಬಿಟ್ಟಿದ್ರೆ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ನಮ್ಮನ್ನ ನಾವು ಏನಾದ್ರೂ ತಿದ್ಕೋಬಹುದಾ ಅನ್ನೋದು ಅದು ನಮ್ಗೊಂದು ಎಚ್ಚರಿಕೆ ಗಂಟೆ ಆಗುತ್ತೆ. ಆ ರೀತಿ ಕೆಲಸ ಆಗುತ್ತೆ ಅದು. ದಯವಿಟ್ಟು ನಮ್ಮ ನಂಬರ್ನ ಯಾರ್ಯಾರಿಗೋ ಕೊಡಬೇಡಿ. ಕೊಡೋಕ್ ಮುಂಚೆ ಇವ್ರು ಅವರು ಅಂತನ ಅದು ಅಟ್ಲೀಸ್ಟ್ ಹೇಳಿ ಗುರುತಿಸಿ ಕೊಡಿ ದಯವಿಟ್ಟು.
ಗುರುತಿಸಿ ಕೊಡಿ.
ನಿರ್ದೇಶಕನಿಗಿಲ್ಲ, ಟೆಕ್ನಿಷಿಯನ್ಗಿಲ್ಲ, ನಿರ್ಮಾಪಕನಿಗಿಲ್ಲ, ಆದ್ರೆ ಕಲಾವಿದರಿಗೊಂದು ಶಾಪ ಇದೆ ಗೊತ್ತಾ? ನಾವೆಲ್ಲ ಶಾಪಗ್ರಸ್ತ ಗಂಧರ್ವರು, ಶಾಪಗ್ರಸ್ತ ಗಂಧರ್ವರು ನಾವುಗಳೆಲ್ಲ. ಯಾಕೆಂದ್ರೆ ನಾವೆಲ್ಲರ ಮನೆಗೂ ಹೋಗ್ತೀವಿ, ಆದ್ರೆ ಎಲ್ಲರೂ ಸೇರ್ಸಲ್ಲ ನಮ್ಮನ್ನ. ಹಾಗೆ ಕಲಾವಿದರು ನೋಡಿದ ತಕ್ಷಣ ಅವ್ರ ಫೋಟೋ ಬೇಕು ಅಂತ ಹೇಳ್ತಾರೆ. ಪಕ್ಕ ನಿಂತಾಗ ಏನ್ ಇಷ್ಟು ಪಕ್ಕ ನಿಂತಿದ್ದೆ, ಸ್ವಲ್ಪ ದೂರ ನಿಂತ್ಕೊಳಕ್ ಹೇಳು ಅಂತಾರೆ. ಫೋಟೋ ಹಿಡಿದ್ಮೇಲೆ ನಮ್ಮನ್ನ ಯಾರು ಮಾತೇ ಆಡ್ಸಲ್ಲ. ಫೋಟೋ ಹಿಡ್ಸೋರ್ಗೆಲ್ಲ ಹೊಟ್ಟೆ ತುಂಬಲ್ಲ ಅಂತ ಅವ್ರಿಗೂ ಗೊತ್ತಿಲ್ಲ ಪಾಪ.
ಸರ್, ಇನ್ನೊಂದು, ನಿಮ್ಮ ಮತ್ತೆ ನಿಮ್ಮ ಶ್ರೀಮತಿ one of the super pair ಅಂತಾನೆ ಹೇಳ್ಬೋದು, ಎನರ್ಜೆಟಿಕ್ ಪೇರ್ ಅಂತಾನೆ ಹೇಳ್ಬೋದು ನೀವು ಮತ್ತೆ ರೇಖಾ ಮೇಡಮ್. ಅಂಡ್ ಡಾನ್ಸರ್, ನೀವು ಏನ್ ಸರ್ ಆ ರೇಂಜಿಗೆ ಡಾನ್ಸ್ ಮಾಡಿ. ಅಂಡ್ ನಿಮ್ಮ ವಿಚಾರದಲ್ಲಿ ಬರೋದಾದ್ರೆ ಸರ್, ಯಾವ ಬಾಡಿ ಇದ್ರೆ ಎಲ್ಲ ಬಾಡಿನೂ ಯೂಸ್ ಮಾಡಿ ಡಾನ್ಸ್ ಮಾಡ್ತೀನಿ ಅಂತೀರ. ಆ ಡಾನ್ಸ್ನ ಒಲವು ಹೆಂಗೆ ಸರ್ ನಿಮ್ಗೆ?
ನಾನು ಈಗಿನ ಜನ್ರೇಷನ್ಗೆ ಹೇಳೋದೇನು ಗೊತ್ತಾ?
ಹಾ ಸರ್.
ಓದು 14 ವರ್ಷ ಅಷ್ಟೇ.
ಹೌದು.
14ರಿಂದ 15 ವರ್ಷ ಅಷ್ಟೇ ಓದು. ಈ ನರ್ಸರಿ ಬಿಟ್ರೆ PUC, degree ಅಥವಾ ಇನ್ನೊಂದು ಡಿಗ್ರಿ ಓದ್ತೀರ ಅಂದ್ರೆ ಇನ್ನು 2 ವರ್ಷ, ಅಲ್ಲಿ 15ರಿಂದ 16 ವರ್ಷ ಅಷ್ಟೇ ನಿಮ್ಗೆ ಓದು. ಆಮೇಲೆ ಏನು, ಆ ಓದಿನಲ್ಲಿ ದುಡ್ಡು ದುಡಿತೀರ, ಓದನ್ನ ಬಳಸ್ಕೊಂಡು ದುಡ್ಡು ದುಡಿತೀರ. ಆಮೇಲೆ ಏನು, ಆಮೇಲೆ ಏನು, ಆಮೇಲೆ ಏನು ಅನ್ನೋ ಪ್ರಶ್ನೆ ಆಗ ಹುಟ್ಟೋದಕ್ಕೆ ಬದಲು ನೀವು ಓದುವಾಗಲೇ ಓದೋದನ್ನ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ, ದಿನದ 24 ಗಂಟೆನಲ್ಲಿ 1 ಅವರ್ ನಿಮ್ಮ ದೇಹಕ್ಕೆ ಕೊಡಿ, ದೇಹದ ಆರೋಗ್ಯ ನೋಡ್ಕೊಳ್ಳಿ.
ಹೌದು.
ದೇಹ ಎಷ್ಟು, ಯಾರು ದೇಹನ ನೋಡ್ಕೊಂಡಿಲ್ವೋ ಅವ್ರು 25 ಆದ್ಮೇಲೆ ಬಣ್ಣ ಬಳ್ಕೊಳಕ್ ಶುರು ಮಾಡ್ತಾರೆ. ಯಾರು 25 ವರ್ಷದವರೆಗೂ ಬೆವರ್ತಾರೋ ಅವ್ರಿಗೆ 25 ಆದ್ಮೇಲೆ ಮೇಕಪ್ಪಿನ ಅವಶ್ಯಕತೆ ಇಲ್ಲ. ಅವರ ಹೊಳಪು ಹಾಗಿರುತ್ತೆ. ಪ್ರತಿನಿತ್ಯ 1 ಗಂಟೆ ಮಿನಿಮಮ್ ಹೇಳ್ತಿರೋದು. ನಾವೆಲ್ಲ ಏಳೇಳು ಎಂಟೆಂಟು ಅವರ್ ಪ್ರಾಕ್ಟೀಸ್ ಮಾಡಿ ಡ್ಯಾನ್ಸ್ ಮಾಡ್ತೀವಿ. ಆಮೇಲೆ ಒಂದೆರಡು ಆಕ್ಸಿಡೆಂಟ್ ಆಗಿ ನಂದು ಬರೀ 7 ಆಪರೇಷನ್ ಆಗಿದೆ ನನ್ನ ದೇಹದಲ್ಲಿ. 10ನೇ ತಾರೀಕು ಒಂದು ಆಪರೇಷನ್, 12ನೇ ತಾರೀಕು ಒಂದು ಆಪರೇಷನ್ ಕೂಡ ಆಗಿದೆ ಒಂದೇ ಕಾಲಿಗೆ. ಹೋಗಿ ಬಂದಿದ್ದು ನನ್ನ ಬಗ್ಗೆ ಹೇಳ್ತಿಲ್ಲ, ದೇಹದ ಶಕ್ತಿ ಹಾಗಿರ್ಬೇಕು. ಇದೇ ಪ್ರತಿಯೊಬ್ಬರ ದೇಹದಲ್ಲೂ ಶಕ್ತಿ ಇದೆ. ನಾನು ತಮಾಷೆಗೆ ಹೇಳ್ತಿರ್ತೀನಿ, ಹೆಣ್ಮಕ್ಳು ಸುಂದರವಾಗಿರ್ತಾರೆ, ಚಿಕ್ಕ ಮದುವೆಗೆ ಮುಂಚೆ ಮುಟ್ಟೋ ಬಿಡಲ್ಲ, ಮದುವೆ ಆದ್ಮೇಲೆ ಮುಟ್ಟೋ ಹಂಗಿರಲ್ಲ ಅಂತ. ಅಂದ್ರೆ ಅನ್ಯತಾ ಭಾವಿಸಬಾರ್ದು. ಹೇಳ್ತಿರೋದೇನು ಅಂದ್ರೆ, ನೀವು ನಿಮ್ಮ ದೇಹಕ್ಕೆ ಪ್ರಾಶಸ್ತ್ಯ ಕೊಡದೆ ಹೋದ್ರೆ ಇನ್ಯಾರೋ ನೋಡ್ಕೋಬೇಕಾಗತ್ತೆ, ಅದೇ ಡಾಕ್ಟರ್ಸ್.
ಹೌದು.
ಆಮೇಲೆ ನೀವು ನಿಮ್ಮ ಒಳಗಿನ ಬ್ಯೂಟಿನ ಆಚೆ ತೆರೆದೇ ಹೋದ್ರೆ ಕಾಸ್ಮೆಟಿಕ್ಸ್ನ ತಗೊಂಡು ಮುಖದ ಮೇಲೆ ಬಳಕೋಬೇಕಾಗತ್ತೆ. ದಯವಿಟ್ಟು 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 ಪ್ರತಿಯೊಬ್ರು ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ನಿಮ್ಮನ್ನ ನೀವೇನ್ ಅನ್ಕೊಂಡಿದ್ದೀರಾ, ನೀವು ಮೇಕಪ್ ಅಂತ ಅಥವಾ ಬ್ಯೂಟಿನ ಮೇಲ್ ಬಳ್ಕೊಂಡು ಅಥವಾ ಕಾಸ್ಟ್ಲಿ ಬಟ್ಟೆ ಹಾಕೊಂಡು ಚೆನ್ನಾಗಿ ಕಾಣ್ತಿದ್ದೀರಾ, ಅದೆಲ್ಲ ನೀವು ಇನ್ನೊಬ್ರಿಗೆ ಬಿಸ್ನೆಸ್ ಕೊಡ್ತಾ ಇರೋದು. ನಿಮಗ ನೀವು ಬೆಳಿಬೇಕು ಅಂದ್ರೆ fitness and discipline is very important. ನಮ್ಮ ಮುಂದಿನ ಜನರೇಷನ್ಗೆ ಹೇಳ್ತಿರೋದು ಇದು. ದಯವಿಟ್ಟು ಇಲ್ಲದೆ ಹೋದ್ರೆ ಏನೂ ಇಲ್ಲ, ಡಾಕ್ಟರ್ಸ್ ನಿಮ್ಮನ್ನ ಕಾಯ್ತಾರೆ, ಏನೋ ಏನೋ ಆ ಸರ್ಜನ್ಸ್ಗಳು ಬಂದು ನಿಮ್ಮನ್ನ ಸರ್ಜರಿ ಮಾಡ್ತಾರೆ. ಈ ಸಣ್ಣ ಮಾಡ್ತೀವಿ ಅನ್ನೋ ಇದಿದೆಯಲ್ಲ, ಅದು ಪ್ರತಿಯೊಂದು ರೋಡಲ್ಲೂ ಶುರು ಆಗುತ್ತೆ ಆಮೇಲೆ ನಿಮ್ಮನ್ನ ಸಣ್ಣ ಮಾಡ್ತೀವಿ ಅಂತ.
ಹೌದು.
ಹಾಗಾಗಿ ಆದ್ರೆ ಒಂದು ಹೇಳ್ತೀನಿ, 1993 ಡಿಸೆಂಬರ್ 19 ಏನ್ ಏಟಾಯ್ತು ಅಂದ್ರೆ, ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ ನನ್ನ ಏಟ ಹೇಳ್ತಿಲ್ಲ, ನಾನು ಹೇಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನಾನು ಹೇಳ್ತಿರೋದು ಮುಂದಿನ ಪೀಳಿಗೆಗೆ ಅದು ಸಹಾಯ ಆಗಬೇಕು. ಏನೂ ಇಲ್ಲ, ಕ್ರಿಕೆಟ್ ಆಡ್ತಾ ಇದ್ದೆ, ಬಾಲ್ ಪಕ್ಕ ಹೋಗ್ತಿತ್ತು, ಎಡಗಾಲಲ್ಲಿ ನಿಲ್ಸಕ್ ಹೋದೆ, ಬಲಗಾಲ್ ಮಂಡಿ ಮುರಿದು ಹೋಯ್ತು, ಅಷ್ಟೇ ಆಗಿದ್ದು. ಏನು ಅಂತಾನೂ ಗೊತ್ತಿಲ್ಲ. ಅದರ ಹಿಂದಿನ ನನ್ನ ಶಕ್ತಿ ಏನ್ ಗೊತ್ತಾ, 11 ಅಡಿಯಿಂದ ನಾನು ರೋಲ್ ಹೊಡಿತಾ ಇದ್ದೆ ಕೆಳಗಡೆ. ಬ್ಯಾಕ್ ಫ್ಲಿಕ್ ಅಂತ ಗೊತ್ತು ಎಲ್ರಿಗೂ, ಅದನ್ನ ಸ್ಟಾರ್ಟ್ ಮಾಡಿದ್ರೆ 18 ಬ್ಯಾಕ್ ಫ್ಲಿಕ್ ಹೊಡಿತಾ ಇದ್ದೆ.
ಅದಲ್ಲದೆ ಈ ಒಂದು ಒಬ್ರನ್ನ ನಿಲ್ಸಿ ಅವ್ರ ಮೇಲೆ ಎಗಿರ್ತಾರಲ್ಲ, ಅಂದ್ರೆ ಬಗ್ಸ್ಬಿಟ್ಟು ಹಂಗೆ ಎಗಿರ್ತಾರಲ್ಲ, ಅದನ್ನ 8 ಜನ ಮಕ್ಕಳನ್ನ ನಿಲ್ಸಿ ನಾನು ಹಾರ್ತಿದ್ದೆ.
ಹಾ, ಹೌದು.
ಹಾರಿ ಕಾಲಲ್ಲ ಕೈಯಲ್ಲಿ ಲ್ಯಾಂಡ್ ಆಗ್ತಿದ್ದೆ. ನಾನು ನನ್ನ ಫಿಟ್ನೆಸ್ ಹೇಳ್ಕೊತಾ ಇಲ್ಲ, ಅಷ್ಟು ಫಿಟ್ ಆಗಿದ್ದವನು ಒಂದ್ ಸಣ್ಣ ಬಾಲು ಅಂದ್ರೆ ಹೋಗ್ತಿತ್ತಂದ್ರೆ ಹೇಳಕ್ ಹೋದ್ರೆ ಭಾರ ಬಲಗಾಲ ಮೇಲೆ ಬಿತ್ತು, ಮಂಡಿ ಮುರಿದು ಹೋಯ್ತು. ಅಷ್ಟು ಸೂಕ್ಷ್ಮ ನಮ್ಮ ದೇಹ. ಮನುಷ್ಯನಿಗೆ ಮಂಡಿ ಎಷ್ಟು ಮುಖ್ಯ ಅಂದ್ರೆ ಒಂದು ಬಿಲ್ಡಿಂಗ್ ಪಿಲ್ಲರ್ ಹೇಗೋ ಹಾಗೆ ನಮಗೆ ಪಿಲ್ಲರ್. ಅಷ್ಟು ಸೂಕ್ಷ್ಮ ಆಗಿರೋ ದೇಹ, ಅಷ್ಟು ಏಟ್ ಆದ್ಮೇಲೆ 2 ಸ್ಕ್ರೂ ಹಾಕೊಂಡು 7 ಆಪರೇಷನ್ ಆದ್ಮೇಲೂ ಕೂಡ ಇವತ್ತು ನಾನು ಡ್ಯಾನ್ಸಿಂಗ್ ಚಾಂಪಿಯನ್ ಅಲ್ಲಿ ನನಗಿಂತ ಅರ್ಧ ವಯಸ್ಸಿನ ಹುಡುಗಿ ಜೊತೆ ಡ್ಯಾನ್ಸ್ ಆಡಿದೀನಿ.
Oh my God.
ಅದೆಲ್ಲದಕ್ಕೂ ಕಾರಣ ನಾವು ಫಿಟ್ನೆಸ್ ನೋಡ್ಕೊಂಡು ಬಂದಿದ್ವಿ.
ಅಂಡ್ ನಿಮ್ಮ ಮತ್ತೆ ರೇಖಾ ಮ್ಯಾಮ್ ಬಾಂಡಿಂಗ್ ಯಾವ ತರ? ಅಪಾರ್ಟ್ ಫ್ರಮ್ ಸೀರಿಯಲ್ ಒಬ್ಬ ದಂಪತಿಗಳು ನೀವು, ಆದರ್ಶ ದಂಪತಿಗಳು.
25 ವರ್ಷ ಆದ್ಮೇಲೆ ಆದರ್ಶ ದಂಪತಿಗಳು 1 ವರ್ಷ ಮುಗಿಸ್ಕೊಂಡ್ವಿ.
<laughs>
ಯಾರಿಗೂ ಹೇಳಿದ್ರು ಸತ್ಯ ಇವತ್ತು ನೀವು ಕೇಳ್ತಿದ್ದೀರಾ ಅಂತ ಹೇಳ್ತೀನಿ. ನಾವಿಬ್ರು ಸೆಪ್ಟೆಂಬರ್ ಬಾರ್ನ್. ಈ ಸೆಪ್ಟೆಂಬರ್ ಬಾರ್ನ್ ಏನು ಅಂತಂದ್ರೆ ಒಬ್ರಿಗೊಬ್ರು ಡಾಮಿನೇಷನ್ ಜಾಸ್ತಿ.
ಓ.
ನಾನ್ ಕರೆಕ್ಟು, ನೀನ್ ಕರೆಕ್ಟು, ನೀನ್ ಕರೆಕ್ಟು, ನಾನ್ ಕರೆಕ್ಟು ಅನ್ನೋದು. ನೀನ್ ತಪ್ಪು ನಾನ್ ಕರೆಕ್ಟ್ ಅನ್ನೋದೇ ಜಾಸ್ತಿ ನಮ್ಮ ಮನೆಯಲ್ಲಿ.
ಹಾ.
ಆಮೇಲೆ ಒಂದು ಹಂತಕ್ಕೆ ಬಂದ್ಮೇಲೆ ನಾನು ಅದು ಬಿಟ್ಕೊಟ್ಬಿಟ್ಟಿದ್ದೀನಿ. ಈಗ ಅವರು ನಮಗೆ ವೈಫ್ ಲೆಸ್ ಪ್ರಿನ್ಸಿಪಲ್ ಮೋರ್.
ಹ್ಮ್.
ಅವ್ರೀಗ ಅವರು ಪ್ರಾಂಶುಪಾಲರಾಗಿದ್ದಾರೆ. ಏನೇ ಆದ್ರೂ ಏನೇ ಕೆಲಸ ಮಾಡಿದ್ರು ಅದು ತಪ್ಪು ಕಂಡು ಹಿಡಿತಾರೆ.
ಹಾ.
ನಾನೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನೀನ್ ಏನ್ ಮಾಡಿದ್ರು ಅವಳು ಬಂದ್ಮೇಲೆ ನೀನು ಸರಿ ಮಾಡ್ತೀಯಾ ಅಂತ ನಾವೇ ಡಿಸೈಡ್ ಮಾಡ್ಕೋತೀವಿ. ಅದಕ್ಕೆ ಆ ಒಂದು ದೊಡ್ಡ ಗೆಲ್ಲುವ ಭಾಗ ಎಲ್ಲ ಅವ್ರಿಗೆ ಇರಲಿ ಅಂತ ಮಾಡಿದ್ವಿ. ನಾವು ಕರೆಕ್ಟ್ ಆಗಿದ್ರು ಕೂಡ ಅದು ಕರೆಕ್ಟ್ ಆಗಿತ್ತು ಅದು ಆ ಕಡೆಯಿಂದ ಕೇಳ್ತಾ ಇರ್ತೀವಿ, ಏನು ಬೈತಾರೋ ಇಲ್ವೋ ಅಂತ.
ಹಾ. ಹಾ.
ಬಹಳ ಅಪರೂಪ ಅವ್ರು ನಮ್ಮನ್ನ ಓಕೆ ಸರಿ ಅಂತ, ಅದೇನು ಹೊಗಳೋದೆಲ್ಲ ಇಲ್ವೇ ಇಲ್ಲ ಬಿಡಿ, ಹಾ ಹೌದಾ ಸರಿ ಸರಿ ಅಂದ್ಬಿಟ್ಟು ಹೋಗ್ತಾರೆ.
ಹೊಗಳೋದು.
ಅದನ್ನ ಅಭ್ಯಾಸ ಕರಗತ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಅದಕ್ಕೆ ಅವರೇ ಪ್ರಿನ್ಸಿಪಲ್ ನಮ್ಮ ಮನೆಯಲ್ಲಿ ಈಗ. ನಾವು ಸೈಲೆಂಟ್ ಆಗ್ಬಿಟ್ಟು it is better.
But ಇವಾಗಿನ ಜನರೇಷನ್ ನಿಮ್ಮಂಥ ಗಂಡ ಹೆಂಡತಿ ಮಗುಗೆ ಎಷ್ಟು ಅಂದ್ರೆ ಈ ತರದ ಬಿರುಸು ಇರುಸು ಮುರುಸು ಗೊತ್ತಾಗ್ಬಾರ್ದು ಅಂತ ಎಷ್ಟು ಬ್ಯಾಲೆನ್ಸ್ ಮಾಡ್ತೀರಾ? ಈಗ ಹಂಗಿಲ್ಲ ಸರ್, ಲವ್ ಮ್ಯಾರೇಜ್ ಆಗ್ತಾರೆ, ಇಷ್ಟಪಟ್ಟೆ ಮದ್ವೆ ಆಗ್ತಾರೆ, ಸಣ್ಣ ಪುಟ್ಟ ವಿಚಾರಕ್ಕೆ ಡಿವೋರ್ಸ್ ಅನ್ನೋದನ್ನ ತಂದ್ಬಿಟ್ಟಿದ್ದಾರೆ. ಮಕ್ಕಳಾಗತ್ತೆ, ಅದಕ್ಕೆ ಅಪ್ಪನೂ ಬೇಕು ಅಮ್ಮನೂ ಬೇಕು, ಒಂದ್ ಅಮ್ಮ ಕರ್ಕೊಂಡು ಹೋಗ್ತಾರೆ, ಒಂದ್ ಅಪ್ಪ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಯಾವ್ದು ಮಕ್ಕಳಿಗೆ ಗೊತ್ತಾಗ್ಬಾರ್ದು ಅದನ್ನ ಹೆಚ್ಚಾಗಿ ಗೊತ್ತು ಮಾಡ್ತಾ ಇದ್ದಾರೆ.
ಏನು ಮಾಡೋಕ್ಕಾಗಲ್ಲ. ನೀವು ನನ್ನ ವಕೀಲ ವೃತ್ತಿಗೆ ಬಂದ್ಬಿಟ್ರಿ. ನಾವು ಹೇಳ್ತಾ ಇದ್ದೀವಿ, ಮೊದಲನೇ ತಪ್ಪು ನಾವು ಮಾಡ್ತಿರೋದು ಒಂದು ಕಣ್ಣು ಕಣ್ಣಲ್ಲ, ಒಂದು ಮಗು ಮಗು ಅಲ್ಲ. ದಯವಿಟ್ಟು ಎರಡೆರಡು ಮಕ್ಳು ಇರಬೇಕು, 2 3. ಅದು ಯಾರೋ ಏನೋ ಇದು ಹೇಳ್ತಾರೆ ಅಂತಲ್ಲ. ನೀವು ನಾವು ಮಾಡಿದ ತಪ್ಪನ್ನ ಅರ್ಥಕೊಂಡು ನಾವು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ ಹೇಳ್ತಿರೋದು. ಲೇಟಾಗಿ ಮದುವೆ ಆಗ್ತಾರೆ, ಮೊದ್ಲಾಗ ಅದೇ ತಪ್ಪು. ಒಂದೇ ಒಂದು ಸೀಮಿತವಾಗ್ತಾರೆ, ಅದಂತೂ ದೊಡ್ಡ ತಪ್ಪು. ಸುಮ್ಮನೆ ಸಮಾಜದ ಕಣ್ಣಿಗೆ ರಾಜಾರೋಷವಾಗಿ ಗಂಟಾಘೋಷವಾಗಿ ಹೇಳ್ತೀನಿ, ನೀವು ಯಾರನ್ನು ಮಗುಗೋಸ್ಕರ ಮಗುನ ಪ್ರೀತಿಸ್ತಾ ಇಲ್ಲ. ನೀವು ಬೇರೆಯವರು ನೋಡ್ಲಿ, ನಿಮ್ಮ ಮಗು ಯಾವ ಸ್ಕೂಲು? ಸೊಫಾಯಾಸ್. ಆ ಥರ ಹೇಳಬೇಕು ಅನ್ನೋದಕ್ಕೆ ಸೊಫಾಯಾಸ್ಗೆ ಸೇರಿಸ್ತಾ ಇದ್ದಾರೆ. 100ಕ್ಕೆ 90 ಜನ ಪೇರೆಂಟ್ಸ್, 100ಕ್ಕೆ 90 ಜನ ಪೇರೆಂಟ್ಸು ನಮ್ಮ ಮಗಳು ಆ ಕಾನ್ವೆಂಟಲ್ಲಿ ಓದ್ತಿದ್ದಾಳೆ ಅಂತ ಪಕ್ಕದ ಮನೆಯವಳು ಹೇಳಬೇಕು ಅಂತ ಓದಿಸ್ತಿದ್ದಾರೆ. ಆಮೇಲೆ ಓದಿಸಿ ಏನ್ ಮಾಡ್ತಿದ್ದಾರೆ? ಗಂಡ ಹೆಂಡತಿ ಜಗಳ ಆಡ್ತಾರೆ. ಅದು ಬಿಡಿ, ಅದು ಇದ್ದದ್ದೇ ಎಲ್ರ ಮನೆಯಲ್ಲೂ. ಮಗುಗೆ ಏನ್ ಮಾಡ್ತಿದ್ದಾರೆ? ಆ ಕಡೆಯಿಂದ ಬಂದ್ರು ಅಪ್ಪ, ಈ ಕಡೆಯಿಂದ ಬಂದ್ರೆ ಅಮ್ಮ. ಸ್ಕೂಲಲ್ಲಿ ಹೇಳ್ತಾರೆ, ದಯವಿಟ್ಟು ಒಂದು ಮಗು ಮಾಡ್ಕೋಬೇಡಿ. ಅವ್ರಿಗೆ ಇಲ್ಲಿ ಅಪ್ಪ ಅಮ್ಮ ಏನ್ ಕಾನ್ಸಂಟ್ರೇಟ್ ಮಾಡ್ತಾರೋ ಆ ಮಗುನ ಸ್ಕೂಲಲ್ಲಿ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಅಪ್ಪ ಅಮ್ಮ ಜಗಳ ಆಡ್ತಾರೆ ದಿನಾನು.
ಸ್ಕೂಲಲ್ಲೂ ನಾನು ಬಿದ್ದ ತಕ್ಷಣ ಯಾರಾದ್ರೂ ಬಂದು ಎತ್ಲಿ ಅಂತ ಇದ್ ಮಾಡ್ತಾರೆ. ನೀವು ಎರಡು ಮಕ್ಕಳು ಅಥವಾ ಮೂರು ಮಕ್ಳು ಇತ್ತು ಅಂದ್ರೆ ನಮ್ಮ ಬಿಡ, ಚಿಕ್ಕವನ್ ತರ ದೊಡ್ಡವನು, ದೊಡ್ಡವನ್ ತರ ಚಿಕ್ಕವನು ಅಂತ ಏನೋ ಹೇಳ್ತೀವಿ.
ಬುದ್ಧಿ ಹೇಳ್ದೆ.
ಇಲ್ಲದೆ ಹೋದ್ರೆ ಎಲ್ಲಾ ಅವನು ಮಾಡಿದ್ದೇ ಸರಿ. ಈಗಿನ ಕಾಲದ ಮಕ್ಕಳು ಹಠ ಎಷ್ಟು ಕಲ್ತಿದ್ದಾರೆ ಅಂದ್ರೆ, ಯಾಕೆ ಅಂದ್ರೆ ಅವ್ರನ್ನ ಗದರ್ಸೋ ಶಕ್ತಿ ಅಪ್ಪ ಅಮ್ಮನಿಗಿಲ್ಲ.
ಮುದ್ದು.
ಏನಕ್ಕೆ ಅಂದ್ರೆ ಇವನ್ ಗದರ್ಸಿದಾಗ ಅವನು ಒಳ್ಳೆ ಮೂಡಲ್ಲಿ ಇರ್ತಾನೆ, ಯಾಕೆ ಮಗುಗ್ ಬೈತ್ಯಾ ಅಂತಾನೆ. ವಯಸ್ಸು ವರ್ಷ ಅವನ್ ಗದರ್ದಾಗ ಇವಳು ಒಳ್ಳೆ ಮೂಡಲ್ಲಿ ಇರ್ತಾಳೆ, ಅಥವಾ ಇವಳು ಕೆಟ್ಟ ಮೂಡಲ್ಲಿ ಇರ್ತಾಳೆ, ಮಗುಗ್ ಬೈತ್ಯಾ ಅಂತಾರೆ. ಈ ಮಕ್ಕಳು, ನಮ್ಮ ಮಕ್ಕಳು ಈಗಿನ generation they are very interested because Google WhatsApp ಯೂಟ್ಯೂಬ್ನ ಕೈಲಿ ಇಟ್ಕೊಂಡೇ ಬೆಳ್ತಿರೋದು. ಇದನ್ನ ಏನ್ ಮಾಡ್ತಿದ್ದಾರೆ, ಅದನ್ನ ಅಪ್ಪ ಅಮ್ಮನ ಮೇಲೆ ಹಾಕ್ತಾರೆ. ಈ ಕಡೆ ಹೋದ್ರೆ ಗೂಗಲ್ ಅಪ್ಪ, ಈ ಕಡೆ ಹೋದ್ರೆ ಯೂಟ್ಯೂಬ್ ಅಮ್ಮ. ಈ ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ಅಷ್ಟು ಸಮಾಜದ ವಿರೋಧವಾಗಿ ಹೋಗ್ತಿದ್ದಾರೆ ಈಗಿನ ಎಸ್ಪೆಷಲಿ ಪೇರೆಂಟ್ಸ್. ದಯವಿಟ್ಟು ಒಂದು ಮಗುಗೆ ನಾವು ಏನು ಮಾಡ್ತಿದೀವೋ ಅದು ನಾವು ಮಾಡಿರೋ ತಪ್ಪನ್ನ ಹೇಳ್ತಾ ಇರೋದು ನಾನು. ಇಬ್ರು ಮಕ್ಳಿದ್ರೆ ಅವರಲ್ಲಿ ಒಂದು ಅನ್ಯೋನ್ಯತೆ ಬರುತ್ತೆ, ಬಾಂಡಿಂಗ್ ಬರುತ್ತೆ.
ಬಾಂಡಿಂಗ್ ಬಾಂಡಿಂಗ್.
ಆಮೇಲೆ ಇವ್ ನನ್ನ ತಮ್ಮನ ತರ, ಇವ್ ನನ್ನ ತಂಗಿ ತರ ಅಂತ ಹೇಳೋದಕ್ಕೆ ಅವ್ರಿಗೆ ತಂಗಿ ಅಣ್ಣದ್ರ ಬೆಲೆ ಏನ್ ಗೊತ್ತು? ಮೊದ್ಲೇ ಸೆಕ್ಯುಲರ್ ಫ್ಯಾಮಿಲೀಸ್ ನಾವು. ಎಲ್ಲರೂ ಅವ್ರು ನೋಡಿದವ್ರು ಈ ಕಡೆ ಒಂದು ಗಂಡು ಹುಡುಗ ಒಂದು ಹೆಣ್ಣು ಹುಡುಗಿ ನೋಡ್ತಾನೆ, ಒಂದು ಹುಡುಗಿ ಅಂತ ನೋಡ್ತಾನೆ. ಅವಳಲ್ಲಿ ತಂಗಿ ಆಗ್ಲಿ ತಮ್ಮ ಆಗ್ಲಿ ಯಾರು ಕಾಣಲ್ಲ. ಒಂದು ಹುಡುಗಿ ಆಗಿ ಅವಳೊಬ್ಳೇ ಆಗಿದ್ರೆ ಎಲ್ಲ ಹುಡುಗರು ಅವಳಿಗೆ ಒಂದು ಹುಡುಗ ಅನ್ನೋದು ಅನ್ಸುತ್ತೆ. ಆದ್ರೆ ಅವ್ರ ಭಾವನೆ ಅಣ್ಣ ತಮ್ಮನಾಗಿ ಬರಲ್ಲ. ಯಾಕೆ ಬರಲ್ಲ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲ ಅಣ್ಣ ತಮ್ಮ ಏನು ಅಂದ್ರೆ, ಯಾರು ಅಂತಾನೆ ಗೊತ್ತಿಲ್ಲ.
ಏನು ಅಂತ ಗೊತ್ತು.
ಆದರೆ ಬೇರೆ ಬರುತ್ತೆ, ಆಕರ್ಷಣೆ ಆಗಬಹುದು, ಯಾರಿಗೂ ಬೇಕಾದ್ರೂ ಆಕರ್ಷಣೆ ಆಗಬಹುದು ಅನ್ನೋದು ಬರುತ್ತೆ. ಯಾಕೆಂದ್ರೆ ಅದು ಒಂದೇ ದೇಹ ಹೇಳ್ಕೊಡೋದು, ಇಲ್ಲಿ ಮನಸ್ಸು ಮತ್ತೆ ಮೆದುಳು ಹೇಳ್ಕೊಡೋದು ಸ್ವಂತದವರಿದ್ರೆ ಮಾತ್ರ. ತಂಗಿ ಆಗ್ಲಿ ಅಕ್ಕ ಆಗ್ಲಿ ಒಬ್ರು ಇರ್ಬೇಕು ಜೊತೆಲಿ. ಹಾಗಾಗಿದೆ ನಾನು ಸ್ವ ಅನುಭವದಲ್ಲಿ ಹೇಳ್ತಿರೋದು, ಇದು ಬೇರೆಯವ್ರನ್ನ ನೋಡಿ ಹೇಳ್ತಿಲ್ಲ. ನಾವು ಮಾಡಿರೋ ತಪ್ಪನ್ನ ದಯವಿಟ್ಟು ಮಾಡಬೇಡಿ.